ಮಾಡ್ತೀವಿ. ಅದು ನಿಮ್ಮ ಚಾನಲ್ ನೋಡ್ಕೊಂಡು ಬಂದರೆ 100% ನಿಮ್ಮ ಕಡೆಯಿಂದ ಏನಾದ್ರು ಬಂದು ನಿಮ್ಮ ಹೆಸರು ಹೇಳ್ಕೊಂಡು ಬಂದರೆ 100% ಕೊಟ್ಟೆ ಕೊಡ್ತೀವಿ. ಸೊ ಇದು ಯಾವುದಕ್ಕೂ ಚಾರ್ಜಸ್ ಇರಲ್ಲ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಓಕೆ, ಎಲ್ಲನೂ ಫ್ರೀ.
ಎಲ್ಲನೂ ಫ್ರೀ ಇರುತ್ತೆ.
ಕಂಪ್ಲೀಟ್ ವರ್ಕ್ನ ಕಲ್ತು ಲೈಕ್ ಓನಾಗಿ ಪಾರ್ಲರ್ನ ಓಪನ್ ಮಾಡಿ, ನಾನೇನು ಇನ್ವೆಸ್ಟ್ ಮಾಡಿದ್ದೆ ಮ್ಯಾಮ್ ಹತ್ರ ಕಲಿಬೇಕು ಅಂತ ಹೇಳ್ಬಿಟ್ಟು, ಅದ್ರದ್ದು ಒಂದು ಟ್ರಿಪಲ್ ಆ ಥರ ನನಗೆ ಗೇನ್ ಆಗಿದೆ.
ಆಲ್ರೆಡಿ ಅರ್ನಿಂಗ್ಸ್ ಆಗಿದೆ.
ಅರ್ನಿಂಗ್ಸ್ ಆಗಿದೆ ಆಲ್ರೆಡಿ. ನಂಗೆ ತುಂಬ ಆರ್ಡರ್ಸು ಸಿಗ್ತಾ ಇದೆ ಇವಾಗ.
ತುಂಬ ಭಯ ಪಡ್ತಿದ್ದೆ, ಬಟ್ ಇವ್ರ ಹತ್ರ ಬಂದ ಮೇಲಿಂದ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನನಗಂತೂ ಫುಲ್ ಸ್ಯಾಟಿಸ್ಫೈಡ್ ಆಗಿದೆ. ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹೇರ್ ಸ್ಟೈಲು, ಸ್ಯಾರಿ ಡ್ರ್ಯಾಪಿಂಗು ಎಲ್ಲ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಇದೆ. ಬೆಸ್ಟ್ ಮೆಂಟರ್ ಅಂತ ಹೇಳ್ಬೋದು. ಆಮೇಲೆ ಎಲ್ಲದಕ್ಕೂ ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂತಾರೆ. ನನಗೆ ನಂಗೆ ಬ್ಯಾಕ್ ಬೋನ್, ನಮ್ಮ ಅಪ್ಪ ಅಮ್ಮ ಹೆಂಗೆ, ಇವ್ರು ನಂಗೆ ಹಂಗೆ ಬ್ಯಾಕ್ ಬೋನ್ ಆಗಿದ್ದಾರೆ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ವರ್ಕ್ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾರೆ ಅವ್ರ ಜೊತೆ ವರ್ಕ್ ಇದ್ದಾಗ. ನನಗೆ ತುಂಬ ಹ್ಯಾಪಿ ಆಗಿದ್ದೀನಿ ಈಗ.
ಬಟ್ ನಾನು ಕಲಿತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇವಾಗ ತುಂಬ ನಾನು ಚೆನ್ನಾಗಿ ಕಲಿತು ಇವಾಗ ನಾನು saloon ಓಪನ್ ಮಾಡಿದ್ದೀನಿ. ತುಂಬ ಖುಷಿ ಆಗುತ್ತೆ ನನಗೆ ಅವ್ರ ಕಡೆಯಿಂದ, ಅವ್ರು ಚೆನ್ನಾಗಿ ಹೇಳ್ಕೊಡೋದು.
ಆಲ್ರೆಡಿ saloon ಓಪನ್ ಮಾಡಿ ಸ್ಟಾರ್ಟ್ ಮಾಡಿ.
Yes ma'am. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಟ್
ಕಲಿಬೇಕು ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಫಸ್ಟ್ ಏನು ಅಂದರೆ, ನನ್ನ ಮದುವೆಗೆ Kavya Shetty ಅವರೇ ಮೇಕಪ್ ಆಗಿದ್ದಾಗಲೂ ಬಂದಿದ್ರು 15 ಇಯರ್ಸ್ ಬ್ಯಾಕ್. ಅವಾಗ್ಲಿಂದನೂ ಮೇಕಪ್ ಮಾಡಿದ್ದು.
ಅವರೇ ನಿಮ್ಮ ಮದ್ವೆಗೆ ಮೇಕಪ್
ಸೊ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅವ್ರ ಹತ್ರನೇ ಕಲಿಬೇಕು, ಅವ್ರ ಅಕಾಡೆಮಿ ಸ್ಟಾರ್ಟ್ ಮಾಡಲಿ ಅಂತಲೇ ನಾನು ವೆಯ್ಟ್ ಮಾಡ್ಕೊಂಡೇ ಇದ್ದು, ಇದು ಅವ್ರ ಅಕಾಡೆಮಿ ಸ್ಟಾರ್ಟ್ ಆದಮೇಲೆ ನಾನು ಅವ್ರ ಹತ್ರ ಜಾಯ್ನ್ ಆಗಿದ್ದು. ವರ್ಕು ಪ್ರೊವೈಡ್ ಮಾಡ್ತೀನಿ ಅಂತ ನನಗೆ ಪ್ರಾಮಿಸ್ ಮಾಡಿದರು. ಅದೇ ರೀತಿ ಅವ್ರ ಜೊತೆ ವರ್ಕಿಗೆ ಹೋಗ್ತಿದ್ದೀನಿ. ತುಂಬ ಫ್ರೆಂಡ್ಲಿ ಆಗಿರ್ತಾರೆ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಮೇಕಪ್ ಆರ್ಟಿಸ್ಟ್ ಆಗಬೇಕು, beautician ಆಗಬೇಕು ಅಂತ ಡ್ರೀಮ್ಸ್ ಇಟ್ಕೊಂಡಿದ್ದೀರಾ ಆ್ಯಂಡ್ ಕಡಿಮೆ ಬಜೆಟಲ್ಲಿ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಹತ್ರ ಮೇಕಪ್ ಮಾಡಿಸ್ಕೋಬೇಕು ಅಂತ ಡ್ರೀಮ್ಸ್ ಇಟ್ಕೊಂಡಿದ್ದೀರಾ, ಅವ್ರಿಗಾಗಿ ಈ video. 17 years plus solid experience ಇರುವಂಥ Kavya Shetty ಅವರು Kavya Shetty academy ಮುಖಾಂತರ ಮೇಕಪ್ ಕೋರ್ಸಸ್ ಆ್ಯಂಡ್ saloon ಕೋರ್ಸಸ್ನ ನಿಮ್ಮ ಮುಂದೆ ಎಜುಕೇಟ್ ಮಾಡ್ತಿದ್ದಾರೆ. ಯಾರಾದರೂ ರೆಂಟೆಡ್ಗೆ ಜ್ಯುವೆಲರೀಸ್ ಹುಡುಕ್ತಿದ್ದೀರಾ ಅಂದರೆ ತುಂಬ ಡಿಫ್ರೆಂಟ್ ಟೈಪ್ಸ್ ಆಫ್ ಜ್ಯುವೆಲರೀಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ವಿಡಿಯೋ ಹೈಲೈಟ್ಸಲ್ಲಿ ರಿವ್ಯೂಸ್ ನೋಡೇ ಗೊತ್ತಾಗಿರುತ್ತೆ one of the best academy ಅಂತ ಹೇಳಿ. ಏನೇನು ಕೋರ್ಸಸ್ ಇರುತ್ತೆ, ಎಷ್ಟು ಮಂತ್ ಕೋರ್ಸ್ ಇರುತ್ತೆ, ಕಾಂಪ್ಲಿಮೆಂಟ್ರಿಯಾಗಿ ಏನೇನು ಸಿಗ್ತಿದೆ, ಫ್ರೀ ಗಿಫ್ಟ್ಸ್ ಆಗಿ ಏನೇನು ಸಿಗ್ತಿದೆ ಅಂತ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಈ ಅಕಾಡೆಮಿ ಲೊಕೇಟ್ ಆಗಿರೋದು ಮರಿಯಪ್ಪನಪಾಳ್ಯದಲ್ಲಿ. ಮರಿಯಪ್ಪನಪಾಳ್ಯ ಬಸ್ ಸ್ಟ್ಯಾಂಡ್ಗಿಂತ ಸ್ವಲ್ಪ ಮುಂದೆ ಬಂದರೆ ಪರಿಶ್ರಮ ಅಕಾಡೆಮಿ ಇದೆ ನೋಡಿ. ಪರಿಶ್ರಮ ಅಕಾಡೆಮಿ ಎಕ್ಸಾಕ್ಟ್ ಅಪೋಸಿಟ್ ಬಿಲ್ಡಿಂಗಲ್ಲೇ 1st ಫ್ಲೋರಲ್ಲೇ ಈ ಅಕಾಡೆಮಿ ಲೊಕೇಟ್ ಆಗಿರೋದು. ಬಸ್ ಸ್ಟಾಪ್ಗೆ ತುಂಬಾ ಹತ್ರ ಇರುತ್ತೆ, ಈಸಿ ಲ್ಯಾಂಡ್ಮಾರ್ಕ್ ಇರುತ್ತೆ. ಆರಾಮಾಗಿ ನೀವು ಬಸ್ಸಲ್ಲಿ ಕೂಡ ಬರ್ಬೋದು. ಹಂಗೂ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಗೈಡ್ ಮಾಡ್ತಾರೆ ಆ್ಯಂಡ್ ಈ ಅಕಾಡೆಮಿದು ಲೊಕೇಶನ್ ಕೂಡ ಸೆಂಡ್ ಮಾಡ್ತಾರೆ.
ಹಲೋ ಮ್ಯಾಮ್, ನಮಸ್ತೆ.
ಹಲೋ ಮ್ಯಾಮ್, ನಮಸ್ತೆ.
ಇವತ್ತು ನಮ್ಮ ಚಾನಲಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಿರೋದು ಮೇಕಪ್ ಬಗ್ಗೆ, ನಿಮ್ಮ ಬಗ್ಗೆ ಇಂಟ್ರಡಕ್ಷನ್ ಕೊಡಿ.
ನಾನು Kavya Shetty ಅಂತ ಹೇಳಿಬಿಟ್ಟು. ಸೊ ನಂದು ಎಕ್ಸ್ಪೀರಿಯನ್ಸ್ ಬಂದು saloon ಆ್ಯಂಡ್ ಮೇಕಪ್ಪಲ್ಲಿ 17 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈಗ ಜಸ್ಟ್ ನಂದು ಈಗ ಬಂದ್ಬಿಟ್ಟು 2 ಇಯರ್ಸ್ ಆಯ್ತು ಅಕಾಡೆಮಿ ಸ್ಟಾರ್ಟ್ ಮಾಡಿ.
Certificates certificates ಇದೆ.
certificate ಹೌದು, ವಿತ್ ಸರ್ಟಿಫಿಕೇಟ್ ಇರುತ್ತೆ. ಗೌರ್ಮೆಂಟ್ ಸರ್ಟಿಫೈಡ್ ಆಗಿರೋ ಕಂಪನಿ, MSME ಎಲ್ಲ ಇದೆ ನಂದು. ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಸರ್ಟಿಫೈಡ್ ಆಗಿರೋ ಸರ್ಟಿಫಿಕೇಟೇ ಸಿಗುತ್ತೆ. Makeup courses, saloon services, saloon course ಕೂಡ ಇದೆ. ಸೊ ಹೇರ್ ಎಕ್ಸ್ಟೆನ್ಷನ್ಸು, ಹೈಡ್ರಾ ಫೇಶಿಯಲ್ ಕಂಪ್ಲೀಟಾಗಿ ಎಲ್ಲ ಹೇಳ್ಕೊಡ್ತಾ ಹೋಗ್ತೀವಿ. ಮೇಕಪ್ ಅಂತ ಬಂದರೆ ನಿಮಗೆ Water proof makeup, 3D, HD makeup, air brush makeup, bridal Makeup, non bridal makeup ಕಂಪ್ಲೀಟಾಗಿ ಎಲ್ಲನೂ ಇರುತ್ತೆ.
Bridal makeup, non bridal.
ಈವನ್ ಪ್ರತಿಯೊಂದು ಇವ್ರಿಗೂ ಸ್ಟೂಡೆಂಟ್ಗೂ ಏರ್ ಬ್ರಷ್ ಮೇಕಪ್ ಕೂಡ ಡೆಮೋ ಕೊಡ್ತಾ ಇದ್ದೀವಿ.
ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ನಿಮ್ಮಲ್ಲಿ?
ನಮ್ಮ ಪ್ರಾಡಕ್ಟ್ ಬಂದು ನಾರ್ಸು, ಹುಡಾ ಬ್ಯೂಟಿ, ಎಸ್ಟಿ ಲಾಡರು. ಸೊ ಇಲ್ಲಿ ಏನಿದೆ ಕಂಪ್ಲೀಟಾಗಿ ಎಲ್ಲ ಪ್ರಾಡಕ್ಟ್ಸ್ನು ಕೂಡ ನಾವು ಇವ್ರಿಗೆ ಕೊಡ್ತೀವಿ, ಸ್ಟೂಡೆಂಟ್ಸ್ಗಳಿಗೆ ಕೊಡ್ತೀವಿ ಕಂಪ್ಲೀಟಾಗಿ. ಸೊ ನಾರ್ಸು, ಹುಡಾ ಬ್ಯೂಟಿ, ಮ್ಯಾಕು, ಬೇಸಿಕ್ಕಿಂದ ಹಿಡ್ದು ಅಪ್ಗ್ರೇಡ್ ಯಾವ್ದು ಈಗ ವರ್ಷನ್ ಬರ್ತಾ ಇದೆ, ನ್ಯೂ ವರ್ಷನ್ಸ್ ಎಲ್ಲ ಕಂಪ್ಲೀಟಾಗಿ ಅದನ್ನೆಲ್ಲ ಪ್ರೊವೈಡ್ ಮಾಡ್ತಾ ಇದೀವಿ. ಪ್ರತಿಯೊಂದು ಫೌಂಡೇಶನ್ನು ಅಷ್ಟೇ, ಯಾವ್ದು ಅಪ್ಗ್ರೇಡ್ ಆಗ್ತಾ ಇರ್ತಾರೆ ಅದನ್ನೇ ಕೊಡ್ತಾ ಇದ್ದೀವಿ ಸ್ಟೂಡೆಂಟ್ಸ್ಗಳಿಗೆ.
ಓಕೆ, ಇಲ್ಲಿ ಎಷ್ಟು ಮಂತ್ ಕೋರ್ಸ್ ಇರುತ್ತೆ?
2 ಮಂತ್ಸ್ ಕೋರ್ಸ್ ಇರುತ್ತೆ.
ಪ್ರೈಸಸ್?
ಪ್ರೈಸಸ್ ಬಂದು 15,999 ಈ ಬ್ಯಾಚ್ ಅವ್ರಿಗೆ. ಈ ನನ್ನ 15,999 ರೂಪಾಯಿ.
15?
ಹೌದು, Complete Course.
15 ಅಷ್ಟೇ. okay.
ಇದರಲ್ಲಿ ಬಂದು makeup, hair style, sari draping, nail art, floral art, ಜೊತೆಗೆ ಹೇರ್ ಎಕ್ಸ್ಟೆನ್ಷನ್ ಕೂಡ ಅಪ್ಲೈ ಹೇಗೆ ಫಿಕ್ಸ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀವಿ. saloon ಅಂತ ಬಂದರೆ botox, keratin smooth, complete hydra facial ಪ್ರತಿಯೊಂದು ಇರುತ್ತೆ. ಏನೇನಿರುತ್ತೆ saloon ಸರ್ವಿಸಸ್ ಕಂಪ್ಲೀಟಾಗಿ ವಿತ್ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಕೊಡ್ತಾ ಇದ್ದೀವಿ.
ಕೆಲವೊಂದು ಕೋರ್ಸಲ್ಲಿ ಗಿಫ್ಟ್ ಥರ ಹೇಳಿಬಿಟ್ಟು ಮೇಕಪ್ ಕೋರ್ಸ್ಗೆ ಸಪ್ರೇಟ್ ಪ್ರಾಡಕ್ಟ್ಸ್ಗಳನ್ನ ಗಿಫ್ಟ್ ಆಗಿ ಕೊಡ್ತಿರ್ತಾರೆ.
ಇಲ್ಲ ಇಲ್ಲ, ನಾನು ಆ ಥರ ಕೊಡಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಈಗ ನಾವು ಮೆಂಟರ್ಸ್ ಎಲ್ಲ ಯೂಸ್ ಮಾಡೋ ಪ್ರಾಡಕ್ಟ್ಸ್ ಬಂದುಬಿಟ್ಟು ನಾರ್ಸು, ಹುಡಾ ಬ್ಯೂಟಿ, ಎಸ್ಟಿ ಲಾಡರ್ ಈ ಥರ ಯೂಸ್ ಮಾಡ್ತೀವಿ. ಸೊ ನಾವು ಗುಡೀಸ್ ಅಂತ ಬಂದಾಗ ನಮ್ಮ ಸ್ಟೂಡೆಂಟ್ಗಳಿಗೆ ನಾವು ಕೊಡೋ ಪ್ರಾಡಕ್ಟು ಸ್ವಲ್ಪ ಲೋವರ್ ಬ್ರ್ಯಾಂಡಲ್ಲಿ ಇರುತ್ತೆ. 1000 ರುಪೀಸು ಫೌಂಡೇಶನ್ಸು, ಪೌಡರ್ಸ್ ಎಲ್ಲ ಕಡಿಮೆ ಕಡಿಮೆ ಇದೆ. ಅಂದರೆ ನಮಗೇನು ಆ ವರ್ತ್ ಏನು ಕೊಡಬೇಕು ಅದನ್ನು ಕೊಡ್ತಾ ಇರ್ತೀವಿ. ನಾರ್ಸ್
ಅಂದರೆ ಬೇರೆ ಕಡೆ 80,000 90,000 ರುಪೀಸ್ ಚಾರ್ಜ್ ಮಾಡ್ತಾರೆ, ಅದೇ ಅವ್ರದ್ದೇ ದುಡ್ಡನ್ನೇ ಅವ್ರಿಗೆ ಕೊಡ್ತಾರೆ.
ಇಲ್ಲ, ಅವ್ರ ದುಡ್ಡಲ್ಲಿ ಅವ್ರಿಗೆ ಕೊಡ್ತಾರೆ. ಬಟ್ ಒಬ್ಬೊಬ್ರು ಒಂದೊಂದು ಥರ ಇರುತ್ತೆ. ಬಟ್ ಯಾರನ್ನೂ ನಾವು ಇದು ಮಾಡೋದಕ್ಕಾಗಲ್ಲ. ಬಟ್ ನಾನು ಬಂದುಬಿಟ್ಟು ಕಂಪ್ಲೀಟಾಗಿ ಕೋರ್ಸ್ ಹೇಳ್ಕೊಡ್ತೀವಿ, ಪ್ರಾಡಕ್ಟ್ ಎಲ್ಲ ಅವರೇ ತೊಗೋಬೇಕು. ನಾನು ಹೇರ್ ಗುಡ್ಡೀಸು ಮತ್ತು ಹೇರ್ ಕಟಿಂಗಿಗೆ ಏನು ಬೇಕು ಪ್ರತಿಯೊಂದು ನಾವು ಪ್ರೊವೈಡ್ ಮಾಡ್ತೀವಿ. ಈ 15,999ರಲ್ಲಿ ಏನಿದೆ 5,000 ವರ್ತ್ ಗುಡಿ ಬ್ಯಾಗೆ ಕೊಟ್ಟಿರ್ತೀವಿ ನಾವು.
ಓಕೆ.
ಸೊ ಇವ್ರಿಗೆ ನಾವು ಅದು ಕೊಡ್ತೀವಿ, ಇದು ಕೊಡ್ತೀವಿ, ಮೇಕಪ್ ಗುಡೀಸ್ ಕೊಡ್ತೀವಿ, ಯಾವುದು ನಾನು ಹೇಳೋಕ್ಕೋಗಲ್ಲ. Because ಅವ್ರಿಗೆ ಇಷ್ಟ ಬಂದಿದ್ದು ನಾವು ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ಅದು ಏನು ಇಷ್ಟ ಬರುತ್ತೆ ಅದು ಸ್ಟೂಡೆಂಟ್ಗಳು ತೊಗೋಬೇಕು. ನಾವು ಕೊಟ್ಟಿದ್ರಲ್ಲೇ ಅವ್ರು ಹೊರಗಡೆ ಹೋಗಿ ವರ್ಕ್ ಮಾಡೋ ಥರ ಇರಬಾರ್ದು. ಸೊ ಹಂಗಾಗಿ ನಾನು ಅದನ್ನು ಯಾರಿಗೂ ಪ್ರೊವೈಡ್ ಮಾಡೋದಕ್ಕೆ ಹೋಗಲ್ಲ.
ಇರಬಾರ್ದು.
ನಾವೇನೋ ಕಡಿಮೆ ಪ್ರಾಡಕ್ಟ್ ಕೊಡೋದು ಅವ್ರಿಗೆ ಅದು ಇಷ್ಟ ಆಗಲ್ಲ. ನಾವು ಎಲ್ಲ ಜಾಸ್ತಿ ಯೂಸ್ ಮಾಡಿರ್ತೀವಿ. ಸೊ ಅವ್ರಿಗೆಲ್ಲೋ ನಾವು 1000 ಮಾಡಿದ್ರೆ ಅವ್ರಿಗೆ 300 ರುಪೀಸ್ ಕೊಟ್ಟಿರ್ತೀವಿ. ಸೊ ಅವ್ರು ಅದರಲ್ಲೇ ಅರ್ನ್ ಮಾಡ್ತಾ ಇರಬೇಕು. ಅವ್ರು ತೊಗೊಳ್ತಾರೆ ತೊಗೊಳ್ಳಿ, ಒಳ್ಳೆ ಪ್ರಾಡಕ್ಟ್ಸೇ ತೊಗೊಳ್ಳಿ, ನಾವು ಯಾವ್ದು ಯೂಸ್ ಮಾಡ್ತೀವಿ ಅದನ್ನೇ ತೊಗೊಳ್ಳಿ ಅನ್ನೋದು ನನ್ನ ಇಂಟೆನ್ಷನು.
ಓಕೆ, ಡೈಲಿ ಎಷ್ಟು ಅವರ್ ಕೋರ್ಸಸ್ ಇರುತ್ತೆ?
ಮಾರ್ನಿಂಗ್ 10:30ಯಿಂದ ಈವ್ನಿಂಗ್ 4ವರೆಗೂ ಇರುತ್ತೆ Complete course.
okay. Weekly 7 days ಇರುತ್ತಾ?
ವೀಕ್ಲಿ 5 ಡೇಸ್ ಇರುತ್ತೆ.
5 ಡೇಸ್ ಇರುತ್ತೆ.
Saturdays and Weekend batch ಕೂಡ ಇದೆ.
Saturday.
ಸ್ಯಾರಿ ಡ್ರ್ಯಾಪಿಂಗ್ ಕ್ಲಾಸಸ್ ಸಪ್ರೇಟ್ ಇದೆ, ನೇಲ್ ಆರ್ಟ್ ಕ್ಲಾಸಸ್ ಸಪ್ರೇಟ್ ಇದೆ.
ವೀಕ್ ಡೇಸಲ್ಲಿ ಕೂಡ ಸಪ್ರೇಟ್ ಕೋರ್ಸ್ ಇರುತ್ತೆ, ವೀಕೆಂಡ್ ಕೋರ್ಸಸ್ ಕೂಡ ಇರುತ್ತೆ.
ವೀಕ್ ಡೇಸಲ್ಲಿ ಕಂಪ್ಲೀಟ್ ಎಲ್ಲರಿಗೂ ಇರುತ್ತೆ. ಹೌದು, ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಕೂಡ ಹೇಳ್ಕೊಡ್ತೀವಿ. ಸೊ ಇದ್ರ ಜೊತೆಗೆ ನಾವು ಕಸ್ಟಮರಿಗೆ ಸರ್ವಿಸ್ ಕೂಡ ಕೊಡ್ತಾ ಇದೀವಿ.
ಓಕೆ.
Box folding with service, home delivery ಕೂಡ ಕೊಡ್ತಾ ಇದೀವಿ, ಹೋಮ್ ಸರ್ವಿಸ್ ಕೂಡ ಕೊಡ್ತಾ ಇದೀವಿ.
ನನ್ನ ಬ್ರೈಡ್ಸ್ಗಳಿಗೆ ಯಾರ್ಯಾರು ಬರ್ತಾರೆ, ಹಾಗೆ ನೀವು ಈವನ್ ಸ್ಟೂಡೆಂಟಿಗೂ ಅಷ್ಟೇನೆ, ಯಾರು ಹೊರಗಡೆ ಹೋಗಬೇಕಾಗಿಲ್ಲ ಜ್ಯುವೆಲರೀಸ್ಗೆ. ಕಂಪ್ಲೀಟಾಗಿ ಪೋರ್ಟ್ಫೋಲಿಯೋ ಶೂಟು ಇರುತ್ತೆ. ಆ ಪೋರ್ಟ್ಫೋಲಿಯೋ ಶೂಟಿಗೆ ಏನು ಎಲ್ಲ ಕಂಪ್ಲೀಟಾಗಿ ಕೊಡ್ತಾ ಇದೀವಿ.
ವಿತ್ ಜ್ಯುವೆಲರಿ ಸೆಟ್ಸ್ ಕೂಡ ಇರುತ್ತೆ.
ಅವ್ರೇನು ಇದಕ್ಕೆ ರೆಂಟು ಕೊಡಬೇಕಾಗಿಲ್ಲ. ಸೊ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ. ಪೋರ್ಟ್ಫೋಲಿಯೋ ಶೂಟ್ ಇರುತ್ತೆ, ಜ್ಯುವೆಲರೀಸು, ಕಾಸ್ಟ್ಯೂಮ್ಸು ಪ್ರತಿಯೊಂದು ನಾವೇ ಪ್ರೊವೈಡ್ ಮಾಡ್ತಾ ಇದೀವಿ. ಬಟ್ ಈ ಬ್ಯಾಚಿಗೆ ಮಾತ್ರ, ನೆಕ್ಸ್ಟ್ ಬ್ಯಾಚಿಂದ ಇರೋದಿಲ್ಲ. ಈ ಬ್ಯಾಚಿಗೆ ಕಂಪ್ಲೀಟಾಗಿ ಪ್ರೊವೈಡ್ ಮಾಡ್ತೀವಿ.
ನಮ್ಮ ವ್ಯೂವರ್ಸ್ಗೆ, ನಮ್ಮ ಚಾನಲ್ ನೋಡ್ಕೊಂಡು ಬರೋರಿಗೆ ಏನು ಆಫರ್ ಇರುತ್ತೆ?
15,999 ಇರುತ್ತೆ. ಬಟ್ ಈ ಬ್ಯಾಚಲ್ಲಿ ಏನಾದ್ರು ಜಾಸ್ತಿ ಆಯಿತು ಸ್ಟೂಡೆಂಟ್ ಅಂದರೆ ನೆಕ್ಸ್ಟ್ ಬ್ಯಾಚಿಗೆ ಅದನ್ನೇ ಕಂಟಿನ್ಯೂ ಮಾಡ್ತೀವಿ.
ಕಂಟಿನ್ಯೂ ಮಾಡ್ತೀವಿ.
ಕಂಟಿನ್ಯೂ ಮಾಡ್ತೀವಿ. ಅದು ನಿಮ್ಮ ಚಾನಲ್ ನೋಡ್ಕೊಂಡು ಬಂದರೆ 100%, ನಿಮ್ಮ ಕಡೆಯಿಂದ ಏನಾದ್ರು ಬಂದು ನಿಮ್ಮ ಹೆಸರು ಹೇಳ್ಕೊಂಡು ಬಂದರೆ 100% ಕೊಟ್ಟೆ ಕೊಡ್ತೀವಿ. ಸೊ ಇದು ಯಾವುದಕ್ಕೂ ಚಾರ್ಜಸ್ ಇರಲ್ಲ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಓಕೆ, ಎಲ್ಲನೂ ಫ್ರೀ.
ಎಲ್ಲನೂ ಫ್ರೀ ಇರುತ್ತೆ, ಎಲ್ಲ ಕಂಪ್ಲೀಟ್ ಫ್ರೀ ಇರುತ್ತೆ. ಬಟ್ ಯಾವುದೇ ನಾನು ಪ್ರಾಡಕ್ಟಾಗಿ ಕೊಡ್ತೀನಿ ಅಂತ ಹೇಳೋದಿಲ್ಲ. ಇದೆಲ್ಲ ಬಂದ್ಬಿಟ್ಟು ಏನು ರೆಂಟ್ ಇರುತ್ತೆ ಅದು ಯಾರು ರೆಂಟ್ ತಗೊಳಂಗಿಲ್ಲ, ಎಲ್ಲ ನಾನೇ ಪ್ರೊವೈಡ್ ಮಾಡ್ತಾ ಇದ್ದೀನಿ ಕಂಪ್ಲೀಟ್.
ಮ್ಯಾಮ್, ಬೇರೆ ಕಡೆ ಎಲ್ಲ 80,000, 90,000, ಮಿನಿಮಮ್ 50,000 ರುಪೀಸ್ ಇರುತ್ತೆ. ನಿಮ್ಮಲ್ಲಿ ಯಾಕೆ ಓನ್ಲಿ 15,999 ರುಪೀಸ್ಗೆ ಕೊಡ್ತಿದ್ದೀರಾ? ಏನಾದರೂ ಲೋಕಲ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ಹೇಗೆ ಅಂತ?
100% ಇಲ್ಲ ಮ್ಯಾಮ್, because ಇಲ್ಲೇ ನೀವು ನೋಡ್ತಾ ಇರ್ಬೋದು, ಪ್ರಾಡಕ್ಟನ್ನು ಎಲ್ಲ ಬ್ರ್ಯಾಂಡೆಡೇ ಇರುತ್ತೆ. ಯಾವುದು ಈವನ್ ಸ್ಟೂಡೆಂಟ್ಸ್ಗೂ ಇದನ್ನು ಅವರು ನಾವು ಕ್ಲಾಸಸ್ ಕೊಡುವಾಗ ನೋಡ್ಬೋದು, ಕಂಪ್ಲೀಟಾಗಿ ಇದೇ ಪ್ರಾಡಕ್ಟ್ ಇರುತ್ತೆ. ಯಾವುದೇ ಎತ್ತಿಡೋದು ಆ ಥರ ಎಲ್ಲ ಏನಿರಲ್ಲ. ನನ್ನ ಸ್ಟೂಡೆಂಟ್ ಇಂಟರ್ನ್ಶಿಪ್ 100% ಇದ್ದೇ ಇರುತ್ತೆ.
2 ಮಂತ್ಸ್ ಕೋರ್ಸ್ ಜೊತೆಗೆ ಇಂಟರ್ನ್ಶಿಪ್ ಕ್ಲಾಸಸ್ ಕೂಡ ಇರುತ್ತೆ.
Because ಅವ್ರು ಏನಾದ್ರು ಕಲ್ತಿಲ್ಲ ಅಂತ ಹೇಳಿದ್ರೆ, ಏನಾದ್ರು ಗೊತ್ತಾಗಿಲ್ಲ ಅಂತ, ಎನಿ ಟೈಮ್ ಯಾವಾಗ ಕಾಲ್ ಮಾಡಿದ್ರು ಎನಿ ಟೈಮ್ ಅವೈಲೇಬಲ್ ಇದ್ದೇ ಇರ್ತೀನಿ. ಪ್ರತಿಯೊಂದು ಅವ್ರ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತಾನೆ ಇರ್ತೀನಿ. Because ನಾನು ಸ್ಟೂಡೆಂಟ್ಸ್ ಆಲ್ರೆಡಿ ಇಟ್ಟಿದ್ದಾರೆ, saloon ಇಟ್ಟಿದ್ದಾರೆ, ಮೇಕಪ್ಗೆ ಆಲ್ರೆಡಿ ಹೋಗ್ತಾ ಇದ್ದಾರೆ. ಆಲ್ರೆಡಿ 7th batch ಹೋಗಿದೆ. ಇದು ಬಂದ್ಬಿಟ್ಟು ಈಗ ನಾನು ಪರ್ಸನಲ್ ಆಗಿ ಇಟ್ಟಿರೋದು. ಮುಂಚೆ ವುಮೆನ್ಸ್ ಎಂಪವರ್ಮೆಂಟ್ ಅಂಡರಲ್ಲಿ ಟೈ ಅಪ್ ಆಗಿತ್ತು ನನ್ನ ಇದು ಕಂಪನಿ. ಸೊ ಇವಾಗ ಅದಿಲ್ಲ, ಇವಾಗ ನನ್ನ ಅಂಡರ್ಗೆ ತಗೊಂಡು ನಾನೇ ಓನಾಗಿ ನಾನು ನಡೆಸ್ತಾ ಇರೋದ್ರಿಂದ. ಸೊ ಇವಾಗ ಪ್ರತಿಯೊಂದು ಸ್ಟೂಡೆಂಟು ಅಷ್ಟೇ ಎಲ್ಲ ಹ್ಯಾಪಿಯಾಗಿ ವರ್ಕ್ ಮಾಡಿದ್ದಾರೆ. ಇನ್ನೊಂದು ನಾನು ಅವರಿಗೆ ಕಮಿಟ್ ಆಗಿದ್ದೆ, ನಾನು ಪ್ರತಿಯೊಬ್ಬರಿಗೂ ಕೆಲಸ ಕೊಟ್ಟೇ ಕೊಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ವರ್ಕ್ ಪ್ರೊವೈಡ್ ಮಾಡಿದ್ದೀನಿ. ಅದನ್ನು ನೀವು ನಮ್ಮ ಸ್ಟೂಡೆಂಟ್ ಹತ್ರನೇ ಕೇಳ್ಬೋದು.
Okay.
Hello, my name is Mamata. Actually ನನಗೆ ಮೇಕಪ್ ಕಲಿಬೇಕು ಅನ್ನೋದು ತುಂಬ ವರ್ಷದಿಂದ ಪ್ಯಾಷನ್. ಸೊ ನಾನು ಒಂದು ಬೆಸ್ಟ್ ಅಕಾಡೆಮಿನ ಹುಡುಕ್ತಾ ಇದ್ದೆ, ಮುಂಚೆಯಿಂದನೂ ನೋಡ್ತಾ ಇದ್ದೆ, ಹೋಲ್ಡಲ್ಲಿ ಇಡ್ತಾ ಇದ್ದೆ. ಮತ್ತು ಪ್ರೈಸ್ ರೇಂಜ್ ಕೂಡ ತುಂಬ ಹೈಯಲ್ಲಿತ್ತು. ಒಂದು ಕ್ವಾಲಿಟಿ ಎಜುಕೇಷನ್ ಬೇಕಿತ್ತು ನನಗೆ. ನನಗೆ ಟಚ್ ಇತ್ತು, ಬಟ್ ಕಂಪ್ಲೀಟಾಗಿ ನನಗೆ ಗೊತ್ತಿರಲಿಲ್ಲ ಹೇಗೆ ಏನು ಇದು ಲೈಕ್ ಸ್ಟೆಪ್ಸ್ ಎಲ್ಲ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ.
ಓಕೆ.
ಸೊ ಅದಕ್ಕೋಸ್ಕರ ನಾನು ಯಾರ ಹತ್ರ ಹೋದರೆ ಚೆನ್ನಾಗಿ ನಾನು ಬೆಸ್ಟಾಗಿ ಕಲಿಬೋದು. ನನ್ನ ಮನೆ ಮತ್ತು ನಾವು ಹೊಸ ಏರಿಯಾಗೆ ಶಿಫ್ಟ್ ಆಗಿದ್ವಿ, ಅಲ್ಲಿ ನಂಗೆ ನಿಯರೆಸ್ಟ್ ಯಾವುದೆಲ್ಲ ಸಿಗುತ್ತೆ ಆ ಥರದ್ದೆಲ್ಲ ಸರ್ಚ್ ಮಾಡಬೇಕಾದ್ರೆ ಲೈಕ್ kavya shetty ma'am ಸಿಕ್ಕಿದ್ರು. ಅವ್ರಿಗೆ ಕಾಲ್ ಮಾಡಿ ಪ್ರೈಸ್ ರೇಂಜ್ ಎಲ್ಲ ಕೇಳಿ, ಮತ್ತು ತುಂಬ ಬೇರೆ ಕಡೆನೂ ನಾನು ಎನ್ಕ್ವೈರೀಸ್ ಮಾಡಿದ್ದೆ. ನನ್ನ ಬಜೆಟಿಗೆ ಅವರೆಲ್ಲ ತುಂಬ ಜಾಸ್ತಿಯಾಗಿ ಹೋಗಿತ್ತು ಬಜೆಟ್ ರೇಂಜು. ಸೊ ಮ್ಯಾಮ್ ಅಂಡರಲ್ಲಿ ತುಂಬ ಲೈಕ್ ರೀಸನಬಲ್ ಪ್ರೈಸಸಲ್ಲಿ ಸಿಗ್ತಾಯಿತ್ತು. ಮತ್ತು ಡೇಸು ಕೂಡ ನಾವು ಕಲಿಯೋದಕ್ಕೆ ಲೈಕ್ ಇವ್ರದ್ದು ಅವಾಗ 30 plus 30 days, like 2 months plus 3 months internship ಇತ್ತು. ಟೋಟಲ್ ನಾವು 6 ಮಂತ್ಸ್ ಅವಾಗ ಕಲ್ತ್ಕೊಂಡ್ವಿ. ಬೇರೆಯವ್ರ ಹತ್ರ ಎಲ್ಲ ಲೈಕ್ ತುಂಬ ಚೆನ್ನಾಗಿತ್ತು, ಎಲ್ಲನೂ ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದಾರೆ.
ಅವ್ರ ಜೊತೆ ಎಕ್ಸ್ಪೀರಿಯನ್ಸು?
ಮತ್ತು ತುಂಬ ಯಾವುದೇ ಚಿಕ್ಕ ಚಿಕ್ಕ ಲೈಕ್ ಏನು ನಮಗೆ ಪ್ರಾಬ್ಲಮ್ಸ್ ಇದೆ, ನಾವು ಯಾವ್ದ್ಯಾವ್ದನ್ನ ಮಿಸ್ಟೇಕ್ಸ್ ಮಾಡ್ತಾ ಇದ್ವಿ, ಪ್ರತಿಯೊಂದನ್ನು ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದಾರೆ.
ಮತ್ತು ಪರ್ಫೆಕ್ಷನ್ನ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಹೌದು, ಪ್ರತಿಯೊಂದು ಡೀಟೇಲಾಗಿ ಬರೋ ಗಂಟನೂ ಹೇಳ್ತಾನೆ ಇರ್ತಾರೆ, ನೀನು ಅಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀರ.
ನೀವೇನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಂದಿದ್ರಿ, ಅದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ?
ಓಕೆ, ಕಂಪ್ಲೀಟಾಗಿ ನಾನು ಸ್ಯಾಟಿಸ್ಫೈಡು. ಲೈಕ್ ನಾನು ಒಂದು 6 ಮಂತಲ್ಲಿ ಕಂಪ್ಲೀಟ್ ವರ್ಕ್ನ ಕಲ್ತು, ಲೈಕ್ ಓನಾಗಿ ಪಾರ್ಲರ್ನ ಓಪನ್ ಮಾಡಿ, ನಾನೇನು ಇನ್ವೆಸ್ಟ್ ಮಾಡಿದ್ದೆ ಮ್ಯಾಮ್ ಹತ್ರ ಕಲಿಬೇಕು ಅಂತ ಹೇಳ್ಬಿಟ್ಟು, ಅದ್ರದ್ದು ಒಂದು ಟ್ರಿಪಲ್ ಆ ಥರ ನನಗೆ ಗೇನ್ ಆಗಿದೆ.
ಆಲ್ರೆಡಿ ಅರ್ನಿಂಗ್ಸ್ ಆಗಿದೆ.
ಅರ್ನಿಂಗ್ಸ್ ಆಗಿದೆ ಆಲ್ರೆಡಿ. ನಂಗೆ ತುಂಬ ಆರ್ಡರ್ಸು ಸಿಗ್ತಾ ಇದೆ ಇವಾಗ.
Happy student ಹಾಗಾದ್ರೆ.
ಓ, ತುಂಬಾ ಹ್ಯಾಪಿ. ಮ್ಯಾಮ್ ಕೂಡ ಕಮಿಟ್ಮೆಂಟ್ ಮಾಡಿದರು, ನೀವೇನು ಕಲಿತೀರಾ, ನಾನು ನನ್ನ ಕಡೆಯಿಂದ ನಿಮಗೆ ವರ್ಕ್ಗಳು ಸಿಗ್ತಾನೆ ಇರುತ್ತೆ, ವರ್ಕ್ ಕೂಡ ಪ್ರೊವೈಡ್ ಮಾಡ್ತೀನಿ ಅಂತ. ಆ ಕಮಿಟ್ಮೆಂಟ್ ತಕ್ಕನಂಗೆ ಅವರು ಯಾವಾಗಲೂ ಎವ್ರಿ ಮಂತ್ ನನಗೆ ರೆಗ್ಯುಲರಾಗಿ ವರ್ಕ್ನ ಕೊಡ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತೀನಿ.
ವರ್ಕ್ ಪ್ರೊವೈಡ್ ಮಾಡಿದ್ದಾರೆ.
ಮತ್ತು ಮ್ಯಾಮ್ ಜೊತೆನೂ ನಾವು ರೆಗ್ಯುಲರಾಗಿ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ನಮ್ಗೆ ಏನೇ ಲೈಕ್ ಡೌಟ್ಸ್ ಎಲ್ಲ ಇದ್ರೂ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಯಾವುದೇ ಟೈಮ್ ಆದರೂ ಕಾಲ್ ಪಿಕ್ ಮಾಡಿ ನಮಗೆ ಹೇಳ್ತಾನೆ ಇರ್ತಾರೆ. ಆ ಮಿಸ್ಟೇಕ್ಸು ಇಲ್ಲಾಂದರೆ ನಾವು ಕರೆಕ್ಟ್ ಮಾಡ್ಕೊಳ್ಳೋದಿದ್ರೆ ಕರೆಕ್ಟ್ ಮಾಡ್ಕೊಳ್ಳಿ, ಅದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಸ್ಟೂಡೆಂಟ್
ಬಿಫೋರ್ ನನಗೆ ಅಷ್ಟೊಂದು ಕಾನ್ಫಿಡೆಂಟ್ ಇರಲಿಲ್ಲ, ಲೈಕ್ ಮೇಕಪ್ ಹೇಗೆ ಬರುತ್ತೋ ಏನೋ, ತುಂಬ ಹೆದರ್ಕೊಳ್ತಿದ್ದೆ ನಾನು ಚೆನ್ನಾಗಿ ಮಾಡ್ತೀನೋ ಇಲ್ವೋ ಅಂತ. ಹೇರ್ ಸ್ಟೈಲ್ ಆದರೂ ಆಗಲಿ, ಸ್ಯಾರಿ ಅಂತೂ ಬರ್ತಾನೆ ಇರಲಿಲ್ಲ. ಇಲ್ಲಿ ಹೋದ್ಮೇಲೆ ಬಾಕ್ಸ್ ಫೋಲ್ಡಿಂಗು, ಸ್ಯಾರಿ ಡ್ರೇಪಿಂಗು ಕಂಪ್ಲೀಟಾಗಿ
ಕಂಪ್ಲೀಟ್ ಎಲ್ಲಾನು ಕೋರ್ಸಸ್ ಕಲ್ತಿದ್ದೀರಾ?
ಕಂಪ್ಲೀಟಾಗಿ ಕಲ್ತಿದ್ದೀನಿ. ಮತ್ತು ಲೈಕ್ ಪಾರ್ಲರ್ ಕೋರ್ಸ್ ಕೂಡ ಕಂಪ್ಲೀಟಾಗಿ ಕಲ್ತ್ಕೊಂಡಿದ್ದೀನಿ. ಎಲ್ಲದರಲ್ಲೂ ಚೆನ್ನಾಗಿದೆ.
Hello ma'am.
Hi ma'am, I am Shilpa.
Experience Kavya Shetty ಅವ್ರ ಜೊತೆ?
ಚೆನ್ನಾಗಿತ್ತು ಮ್ಯಾಮ್, ತುಂಬ ಚೆನ್ನಾಗಿ ಮಾಡ್ತವ್ರೆ, ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನಾನು ಈ ಥರ ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಕ್ಲಾಸಸ್ ಎಲ್ಲ ಹೇಗೆ ನಡೆಯುತ್ತೆ?
ಹಾಂ ಮ್ಯಾಮ್.
ಕ್ಲಾಸಸ್ ಎಲ್ಲ ಹೇಗೆ ನಡೆಯುತ್ತೆ?
ತುಂಬ ಚೆನ್ನಾಗಿ ಹೇಳ್ಕೊಟ್ರು.
ಎಷ್ಟು ಕಂಫರ್ಟಬಲ್ ಆಗಿರ್ತಾರೆ?
ಅವು ಸೂಪರ್ ಮ್ಯಾಮ್. ಬಟ್ ಅವ್ರ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಈ ಥರ ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಇನ್ಸ್ಟಾದಲ್ಲಿ ಹಿಂಗೆ ನೋಡ್ತಾ ಇದ್ದೆ, ತುಂಬ ಇಷ್ಟ ಆಯಿತು.
ಓಕೆ.
ಒಂದ್ಸಲಿ ಹೋಗಿ ವಿಸಿಟ್ ಕೊಟ್ಟೆ. ಅವ್ರು ಮಾತಾಡೋ ರೀತಿ, ಅವರು ಹೇಳ್ಕೊಡೋದು ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಫ್ರೆಂಡ್ಲಿ ಆಗಿರ್ತಾರೆ, ಅದು ತುಂಬ ಖುಷಿ ಆಯಿತು ನನಗೆ.
ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಂದಿದ್ರೆ ಅದು ಫುಲ್ ಕಲ್ತಿದ್ದೀರಾ?
ಬಟ್ ನಾನು ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಇವಾಗ ತುಂಬ ನಾನು ಚೆನ್ನಾಗಿ ಕಲಿತು ಇವಾಗ ನಾನು saloon ಓಪನ್ ಮಾಡಿದ್ದೀನಿ.
ಓಕೆ, ಕಂಗ್ರಾಟ್ಸ್.
ಹಾಂ, ತುಂಬ ಖುಷಿ ಆಗುತ್ತೆ ನನಗೆ ಅವ್ರ ಕಡೆಯಿಂದ, ಅವ್ರು ಚೆನ್ನಾಗಿ ಹೇಳ್ಕೊಡೋದಕ್ಕೆ.
ಅವರಿಂದ ಕಲಿತು ಆಲ್ರೆಡಿ saloon ಓಪನ್ ಮಾಡಿ ಅರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀರಾ?
ಎಸ್ ಮ್ಯಾಮ್, Yes ma'am, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಓಕೆ, ಸೂಪರ್.
ಬಟ್ ಏನೇ ಡೌಟ್ ಇದ್ರೂ ನಾವು ಕಾಲ್ ಮಾಡಿದರೆ ಅದೇ ತಕ್ಷಣ ನನಗೆ ಹೇಳ್ಕೊಡ್ತಾರೆ. ಮತ್ತು ಇಲ್ಲ ನನಗೆ ಬ್ಯುಸಿ ಇದ್ದೀನಿ ಆ ಥರ ಏನೂ ಹೇಳಲ್ಲ, ಒಂದು ನಿಮಿಷನೂ ನನಗೆ
ಓಕೆ, ಕೋರ್ಸ್ ಕಂಪ್ಲೀಟ್ ಆದಮೇಲೆ ಕೂಡ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತಾರೆ.
ಕಾಲ್ ಮಾಡಿದರೆ ಇಮಿಡಿಯೇಟ್ಲಿ ಹೇಳ್ಕೊಡ್ತಾರೆ ಮ್ಯಾಮ್.
ಹ್ಞೂ ಹ್ಞೂ
ಅದರಲ್ಲಿ ಏನು ಇಲ್ಲ ನಾನು ಬ್ಯುಸಿ ಇದ್ದೀನಿ ಆ ಥರ ಏನೂ ಹೇಳಲ್ಲ ಮ್ಯಾಮ್. ತುಂಬ ನಾವು ಏನೇ ಡೌಟ್ ಇದ್ರೂ ಇಮಿಡಿಯೇಟ್ಲಿ ಹೇಳ್ಕೊಡ್ತಾರೆ.
ಹ್ಞೂ
ಮತ್ತು ಅವರೇ ರಿಟರ್ನ್ ಕಾಲ್ ಮಾಡ್ತಾರೆ, ಹೇಗಾಯಿತು, ಹೇಗೆ ಇಷ್ಟ ಆಯಿತಾ ಅಂತ ಕೇಳ್ತಾರೆ ಮ್ಯಾಮ್. ಏನಂದರು ಹೇಳಿದರು 15,000 ಇರುತ್ತೆ ಮಂತ್ಲಿ, ಅಂದರೆ ನಮಗೆ 3 ಮಂತ್ ನಿಮಗೆ ಕೋರ್ಸ್ ಇರುತ್ತೆ, 3 ಮಂತ್ ಇಂಟರ್ನ್ಶಿಪ್ ಇರುತ್ತೆ, ನಿಮ್ಗೆ ಏನೇ ಡೌಟ್ ಇದ್ರು ನನಗೆ ಯಾವಾಗ ಕೇಳಿದ್ರು ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಮತ್ತು ಮ್ಯಾಮ್ ನನಗೆ ಇವಾಗ ಡೌಟ್ ಇದ್ರೂ ಸಹ ಮೇಕಪ್ಪಲ್ಲಿ ಏನೇ ಡೌಟ್ ಇದ್ರೂ ನನಗೆ ಅವ್ರು ಕ್ಲಿಯರ್ ಮಾಡ್ತಾರೆ, ಯಾವಾಗ ಯಾವಾಗ ಕಾಲ್ ಮಾಡಿದ್ರು ಕ್ಲಿಯರ್ ಮಾಡ್ತಾರೆ.
ಕ್ಲಿಯರ್ ಮಾಡ್ತಾರೆ.
ಬಟ್ ನಾನು ಈ ಕೋರ್ಸಿಗೆ ಬರ್ತೀನಿ ಅಂತ.
ವರ್ಕ್ ಪ್ರೊವೈಡ್ ಎಲ್ಲ ಮಾಡ್ತಾರಾ?
ಹಾಂ ಮ್ಯಾಮ್, ಹಾಂ ಮ್ಯಾಮ್, ಹೌದು.
ವರ್ಕ್ ಪ್ರೊವೈಡ್ ಇರುತ್ತಾ? ಓಕೆ.
ಮತ್ತು ಈ ಕೋರ್ಸಿಗೆ ನಾನು ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಂದು ಆ್ಯಕ್ಚುಲಿ ನನ್ನ ಲ್ಯಾಬ್ ಟೆಕ್ನಿಷಿಯನು, ನಾನು ಮೇಕಪ್ ನಾನು ಕಲಿತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಓಕೆ.
ಈ ಫೀಲ್ಡಿಗೆ ನಾನು ಯಾವಾಗಲೂ ಈ ಫೀಲ್ಡಿಗೆ ಬರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ಇವ್ರು ನೋಡ್ಬಿಟ್ಟು, ಇನ್ಸ್ಟಾದಲ್ಲೆಲ್ಲ ನೋಡ್ಬಿಟ್ಟು ನನಗೆ ತುಂಬ ಇಷ್ಟ ಆಯಿತು.
ತುಂಬಾ ಜನ ಹೆಣ್ಮಕ್ಳಿಗೆ ಆಸೆ ಇರುತ್ತೆ ಕಲಿಬೇಕು, ಹೊಸದಾಗಿ ಏನಾದ್ರು ಅರ್ನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ.
ಹೌದು ಮ್ಯಾಮ್.
ಅವರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ?
ಮ್ಯಾಮ್, ಕಲ್ತ್ರೆ ತುಂಬ ಚೆನ್ನಾಗಿ, ಅಂದರೆ ಮ್ಯಾಮ್, ಇವಾಗ ಎಜುಕೇಷನ್ ಹೇಗೋ ಅದು ಮೇಕಪ್ ಥರ, ಮೇಕಪ್ನು ಇದೇ ಥರನೇ ಬಂದಿದೆ. ಇವಾಗ ಎಜುಕೇಷನ್ ಹೇಗೆ ಮುಂದೆ ಇಂಪ್ರೂವ್ ಆಗ್ತಾ ಇದೆಯೋ ಅದೇ ಥರ ಮೇಕಪ್ನು ಅಷ್ಟೇ, ಯಾವತ್ತೂ ಕೊನೆವರೆಗೂ ಇದಿದ್ದೇ ಇರುತ್ತೆ ಮ್ಯಾಮ್.
ಇದೇ ಇರುತ್ತೆ.
ಇದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಮ್ಯಾಮ್. ತುಂಬ ಚೆನ್ನಾಗಿ ನಾವು ಕಲಿಬಹುದು. ಕಲ್ತ್ರೂ ನಾವು ಮುಂದೆ ನಾವು ಏನು ನಾವು ಅನ್ಕೊಂಡಿರ್ತೀವೋ ಅದು ಸಾಗಿಸ್ಬೋದು.
Okay ma'am.
Hi.
ಹೇಗಿತ್ತು kavya shetty ಅವ್ರ ಜೊತೆ ಎಕ್ಸ್ಪೀರಿಯನ್ಸು?
ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿತ್ತು, ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಂಗೆ ಮುಂಚೆ ಅಷ್ಟು ಬರ್ತಿರ್ಲಿಲ್ಲ, ಕಾನ್ಫಿಡೆಂಟ್ ಇರಲಿಲ್ಲ, ಮಾಡ್ತೀನಿ ಅನ್ನೋ ಅಂತ ತುಂಬ ಭಯ ಪಡ್ತಿದ್ದೆ. ಬಟ್ ಇವ್ರ ಹತ್ರ ಬಂದಮೇಲಿಂದ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನನಗಂತೂ ಫುಲ್ ಸ್ಯಾಟಿಸ್ಫೈಡ್ ಆಗಿದೆ. ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹೇರ್ ಸ್ಟೈಲು, ಸ್ಯಾರಿ ಡ್ರ್ಯಾಪಿಂಗು ಎಲ್ಲ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಮ್ಯಾಮ್, ನನ್ನ ಹೆಸರು ಜ್ಯೋತಿ ಅಂತ. ಆ್ಯಕ್ಚುಲಿ ನನಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಫಸ್ಟ್ ಏನು ಅಂದರೆ, ನನ್ನ ಮದುವೆಗೆ kavya shetty ಅವರೇ ಮೇಕಪ್ ಆಗಿದ್ದಾಗ ಬಂದಿದ್ರು 15 years back. ಅವಾಗಲಿಂದನೂ ಮೇಕಪ್ ಮಾಡಿದ್ದು.
ಮದುವೆಗೆ ಮೇಕಪ್
ಸೊ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅವ್ರ ಹತ್ರನೇ ಕಲಿಬೇಕು, ಅವ್ರ ಅಕಾಡೆಮಿ ಸ್ಟಾರ್ಟ್ ಮಾಡಲಿ ಅಂತಲೇ ನಾನು ವೆಯ್ಟ್ ಮಾಡ್ಕೊಂಡು ಇದ್ದು. ನಾನಿರೋದು ಹೊಸೂರಲ್ಲೇ, ಅಮ್ಮನ ಮನೆ ಇರೋದು ಬ್ಯಾಂಗ್ಳೂರು. ಸೊ ರಜೆಗೆ ಬಂದಾಗ ಕಲ್ತು ಅವ್ರ ಅಕಾಡೆಮಿ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಅವ್ರ ಹತ್ರನೇ ಕಲಿಬೇಕು ಅನ್ನೋ ಒಂದು ಏಮ್ ಇಟ್ಕೊಂಡೆ. ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಕಲ್ತ್ರೆ ಅವ್ರ ಹತ್ರನೇ ಕಲಿಬೇಕು ಅಂತಲೇ ವೆಯ್ಟ್ ಮಾಡಿದ್ದು. ಅವ್ರ ಅಕಾಡೆಮಿ ಸ್ಟಾರ್ಟ್ ಆದಮೇಲೆ ನಾನು ಅವ್ರ ಹತ್ರ ಜಾಯ್ನ್ ಆಗಿದ್ದು. ವರ್ಕು ಪ್ರೊವೈಡ್ ಮಾಡ್ತೀನಿ ಅಂತ ನನಗೆ ಪ್ರಾಮಿಸ್ ಮಾಡಿದರು. ಅದೇ ರೀತಿ ಅವ್ರ ಜೊತೆ ವರ್ಕಿಗೆ ಹೋಗ್ತಿದ್ದೀನಿ. ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಸ್ಟೂಡೆಂಟು ಟೀಚರನ್ನ ಅಂತ ಇದಿರಲ್ಲ, ನಮ್ಗೆ ಏನೇ ಒಂದು ಚಿಕ್ಕ ಪುಟ್ಟ ಡೌಟ್ ಬಂದ್ರೂ ಸಹ ಆವಾಗಲೇ ಅಲ್ಲೇ ಕ್ಲಾರಿಫೈ ಮಾಡಿ ಕ್ಲಿಯರ್ ಮಾಡಿ ಕೊಡ್ತಾರೆ. ಬಟ್ ನಾನು ತುಂಬ ಕಲ್ತಿದ್ದೀನಿ ಅವ್ರ ಜೊತೆ, ತುಂಬ ಅರ್ನಿಂಗ್ಸು ಮಾಡ್ತಾಯಿದ್ದೀನಿ ಅವ್ರ ಜೊತೆ ಹೋಗಿ.
Okay ma'am, thank you.
Thank you.
Hello ma'am.
Hi.
ಯಾವ ಪರ್ಪಸ್ಗೋಸ್ಕರ ನೀವು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ?
ನಾನು ನನ್ನ ಕಾಲ ಮೇಲೆ ನಿಂತ್ಕೊಂಡು ದುಡಿಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಕಲ್ತ್ಕೊಂಡಿದ್ದು. ಸೊ ವರ್ತಿದ್ದ ಎಲ್ಲ ಲೇಡೀಸು ಇದನ್ನು ಕಲ್ತ್ಕೊಂಡ್ರೆ, ಕಾಲೇಜ್ ವರ್ಕ್ ಮುಗಿದು ಮನೇಲಿರೋರಿಗೆ ಟೈಮ್ ವೇಸ್ಟ್ ಮಾಡ್ತಿದ್ದವರು ಬಂದು ಕಲ್ತ್ಕೊಬೋದು. ಹೌಸ್ ವೈಫ್ಗಳು ಎಲ್ಲದಕ್ಕೂ ಮನೆ ಮೇಲೆ ಡಿಪೆಂಡ್ ಆಗಿರೋಂಥವ್ರು ಬಂದು ಕಲ್ತ್ಕೊಬೋದು. ನಾವು ಇದನ್ನ ಹಾಕಿರೋದು ನಾನು ಕಲ್ತು 5 months ಆಗಿದೆ. ನಾನು ಇನ್ವೆಸ್ಟ್ ಮಾಡೋದಕ್ಕಿಂತ ನನಗೆ ಪ್ರಾಫಿಟ್ ಬಂದಿದೆ.
ಕೆಲವೊಂದು ಅಕಾಡೆಮಿ ಮೇಲೆ ಕಂಪ್ಲೇಂಟ್ಸ್ ಇರುತ್ತೆ. ಅವರು ಫಸ್ಟ್ ಮೇಕಪ್ಗೆ ಏನು ಅಂದ್ರೆ ಜಾಯಿನ್ ಆಗೋದಕ್ಕಿಂತ ಬಿಫೋರ್ ಏನು ಪ್ರಾಮಿಸಸ್ ಮಾಡಿರ್ತಾರೆ, ಅದನ್ನ ಫುಲ್ಫಿಲ್ ಮಾಡಲ್ಲ ಅಂತ ಆಗಿರ್ಬೋದು, ಅಥವಾ ವರ್ಕ್ ಪ್ರೊವೈಡ್ ಮಾಡಲ್ಲ ಅಂತ ಆಗಿರ್ಬೋದು. ಇಲ್ಲಿ ಯಾವ ಥರ ಇರುತ್ತೆ ಅಂತ ರಿವ್ಯೂ ಕೊಡೋದಾದ್ರೆ?
ಮ್ಯಾಮ್, ಇಲ್ಲಿ ಅವ್ರು ಏನೂ ಹೇಳ್ಕೊಡಲ್ಲ ನಾವು ಹಿಂಗೆ ಮಾಡ್ತೀವಿ ಅಂತ. ಬಟ್ ನಾವು ಕೇಳೋಕ್ಕೂ ಮುಂಚೆ ಎಲ್ಲ ಮಾಡಿರ್ತಾರೆ.
ಎಲ್ಲ ಮಾಡಿರ್ತಾರೆ.
ಸೊ the best mentor.
Without promises ಎಲ್ಲಾನು ಫುಲ್ಫಿಲ್
ಎಲ್ಲ ಫುಲ್ಫಿಲ್ ಆಗಿದೆ. ಬೆಸ್ಟ್ ಮೆಂಟರ್ ಅಂತ ಹೇಳ್ಬೋದು. ಆಮೇಲೆ ಎಲ್ಲದಕ್ಕೂ ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂತಾರೆ. ನನ್ನ ಬ್ಯಾಕ್ ಬೋನ್ ನಮ್ಮ ಅಪ್ಪ ಅಮ್ಮ ಹೆಂಗೆ, ಇವ್ರು ನಂಗೆ ಹಂಗೆ ಬ್ಯಾಕ್ ಬೋನ್ ಆಗಿದ್ದಾರೆ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ವರ್ಕ್ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾರೆ ಅವ್ರ ಜೊತೆ ವರ್ಕ್ ಇದ್ದಾಗ. ನನಗೆ ತುಂಬ ಹ್ಯಾಪಿ ಆಗಿದ್ದೀನಿ ಈಗ.
ಅರ್ನಿಂಗ್ಸ್ ಎಲ್ಲ ಹೇಗಿದೆ ಬಿಫೋರ್?
ಚೆನ್ನಾಗಿದೆ.
ನಾನು ಮನೆಯಲ್ಲಿ ಇದ್ದಾಗ ಇತ್ತು, ಆಚೆ ಬಂದಮೇಲೆ ನಾನು ತುಂಬ ಚೇಂಜ್ ಆಗಿದ್ದೀನಿ. ನಾನು ನನ್ನ ಖುಷಿಯಾಗಿ
Lifestyle ತುಂಬಾ ಚೇಂಜ್ ಆಗಿದೆ, ಕಾನ್ಫಿಡೆನ್ಸ್ ಚೇಂಜ್
ಕಾನ್ಫಿಡೆನ್ಸ್ ಇದೆ. ಭಯ ಇಲ್ದಲೆ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಧೈರ್ಯ ಬರುತ್ತೆ. ಅಂದರೆ ಈ ಕೆಲಸ ಮಾಡ್ತೀವಿ ಅಂದರೆ ಕೆಲವ್ರು ಆಡ್ಕೊಂಡವ್ರೆ ಜಾಸ್ತಿ ಇದ್ದಾರೆ. ಅದ್ಯಾವುದೂ ಇಲ್ಲ, ಅದು ನಾವು ಇರೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೇ. ನಾವು ನೀಟಾಗಿದ್ರೆ ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡ್ಕೊಂಡೋದ್ರೆ ನಡೆಯುತ್ತೆ.
ಓಕೆ, ಈ ಥರ ಹೊಸದಾಗಿ ಜಾಯಿನ್ ಆಗಬೇಕು ಅನ್ನೋರಿಗೆ, ನಮ್ಮ ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬಂದು ಜಾಯಿನ್ ಆಗಿ, ಒಳ್ಳೆ ಚಾನ್ಸ್ ಇದೆ, ಮಿಸ್ ಮಾಡ್ಕೊಂಬಿಡಿ ಯಾರನ್ನು. ಚೆನ್ನಾಗಿ ಹೇಳ್ಕೊಡ್ತಾರೆ.
ಓನ್ಲಿ ₹15,999. ಎಲ್ಲೂ ಬೇರೆ ಕಡೆ ಇಷ್ಟು ಕಮ್ಮಿ ಪ್ರೈಸ್.
ಅದೇ ಪ್ರೈಸ್. ಕೆಲವರು ಹೇಳ್ತಾರೆ ಆನ್ಲೈನ್ ಒಂದು ಆಫ್ಲೈನ್ ಒಂದು ಪ್ರೈಸ್ ಹೇಳ್ತೀರಾ ಅಂತ. ಇಲ್ಲ, ಈಗ ಏನು ಪ್ರೈಸ್ ಅನೌನ್ಸ್ ಮಾಡಿದೀವೋ ಇಲ್ಲೂ ಬಂದರೆ ಅದೇ ಪ್ರೈಸ್.
ಅದೇ ಪ್ರೈಸಸ್ ಇರುತ್ತೆ. ಓಕೆ, ಕಂಪ್ಲೀಟ್ ಕೋರ್ಸ್ ಕಲಿಬೋದು, ವಿತ್ ಏನಾದ್ರು ಇಂಟರ್ನ್ಶಿಪ್ ಕೂಡ ಕಲಿಬೋದು.
ಇಂಟರ್ನ್ಶಿಪ್ಪು ಇರುತ್ತೆ.
Okay, thank you.
Thank you ma'am.
Makeup ಜೊತೆಗೆ, ಸೀರೆ ಡ್ರೆಪಿಂಗ್ ಜೊತೆಗೆ, ಹೇರ್ ಸ್ಟೈಲ್ ಜೊತೆಗೆ, ಬಾಕ್ಸ್ ಫೋಲ್ಡಿಂಗ್ ಜೊತೆಗೆ ಬೇರೆ ಏನು ನಿಮ್ಮ
Fluffy pleats, hanger folding, floral art, nail art, mehndi art, ಕಂಪ್ಲೀಟಾಗಿ ಎಲ್ಲನೂ ಪ್ರೊವೈಡ್ ಮಾಡ್ತೀವಿ. ಅದಿಲ್ಲ ಇದಿಲ್ಲ ಅನ್ನೋದು ಯಾವುದೂ ಇಲ್ಲ, ಪ್ರತಿಯೊಂದು ಇರುತ್ತೆ. ಮೇಕಪ್ ಅಂತ ಬಂದರೆ ಕಂಪ್ಲೀಟಾಗಿ air brush makeup, 3D, HD makeup, self grooming, men makeup, ಕಂಪ್ಲೀಟಾಗಿ ಯಾವ ಟೈಮಲ್ಲಿ ಹೆಂಗೆ ಮಾಡ್ಕೋಬೇಕು ಮೇಕಪ್, ತುಂಬ ಹರಿಬರಿ ಬಂದಾಗ ಹೆಂಗೆ ಮಾಡಬೇಕು, ಕೆಲವು ಟೈಮ್ ಬ್ರೈಡ್ ಸಿಗೋದಿಲ್ಲ, ನಾವು ಹೇಳಿ ಟೈಮಿಗೆ ಸಿಗಲ್ಲ, ಆ ಟೈಮಲ್ಲಿ ನಾವು ಹೆಂಗೆ ಅದನ್ನು ಮ್ಯಾನೇಜ್ ಮಾಡಬೇಕು, ಕಂಪ್ಲೀಟಾಗಿ ಪ್ರತಿಯೊಂದು ಇನ್ ಡೀಟೇಲ್ಡ್ ಆಗಿ ಹೇಳ್ಕೊಡ್ತೀವಿ.
Okay.
ಅದರಲ್ಲಿ ಏನೂ
ಕೆಲವೊಬ್ಬರಿಗೆ ಪರ್ಟಿಕ್ಯುಲರ್ ಆಗಿ ಮೆಹಂದಿ ಮಾತ್ರ ಕಲಿಬೇಕು, ನೈಲ್ ಆರ್ಟ್ ಮಾತ್ರ ಕಲಿಬೇಕು.
ಇದು ಒಬ್ಬೊಬ್ರಿಗೆ ಬಂದರೆ ಹೇಳ್ಕೊಡೋಕ್ಕಾಗಲ್ಲ, because ಒಬ್ಬೊಬ್ಬರಿಗೆ ಹೇಳ್ಕೊಡೋಕೆ ಹೋದ್ರೆ ಚಾರ್ಜಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಬ್ಯಾಚಲ್ಲಿ ಒಂದು 30 ಸ್ಟೂಡೆಂಟ್ಸು ಇದ್ರೆ ಆರಾಮಾಗಿ ಹೇಳ್ಕೊಡ್ಬೋದು, because ಕಡಿಮೆನೂ ಪ್ರೈಸ್ ಆಗುತ್ತೆ, ಕಲಿಯೋರ್ಗೂ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಹೌದು, 100% ಅದು. ಬಟ್ ಒಬ್ಬೊಬ್ರಿಗೆ ಅಂತ ಹೇಳಿದ್ರೆ 5,000 to 10,000ವರೆಗೂ ಹೋಗುತ್ತೆ. ಗ್ರೂಪಲ್ಲಿ ಬಂದಾಗ ಕಡಿಮೆ ಆಗುತ್ತೆ, because ಅಷ್ಟು ಜನ ದುಡ್ಡು.
2 ಮಂತ್ಸಲ್ಲಿ ನೀವೆಲ್ಲ ಕಂಪ್ಲೀಟ್ ಎಲ್ಲಾನು ಕಲ್ಸ್ಕೊಡ್ತೀರಾ?
100% ಕಲ್ಸ್ಕೊಡ್ತೀವಿ. ಜೊತೆಗೆ ಇಂಟರ್ನ್ಶಿಪ್ ಕೂಡ ಇರುತ್ತೆ. ಆಮೇಲೆ ಅವ್ರಿಗೆ ಏನಾದ್ರು ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟ್ರಾ ಮತ್ತೆ ಕ್ಲಾಸಸ್ ಏನಾದ್ರು ನಮ್ದು ಹೊಸ ಕ್ಲಾಸಸ್ ಏನಾದ್ರು ಸ್ಟಾರ್ಟ್ ಮಾಡ್ತೀವಿ ಅಂದಾಗ ಅವ್ರನ್ನ ಅದಕ್ಕೂ ಕೂಡ ಕರಿತೀವಿ. ಪ್ರತಿಯೊಂದು ಸ್ಟೂಡೆಂಟ್ನು ಕರಿತಾ ಇದ್ದೀನಿ. ಎಕ್ಸ್ಟ್ರಾ ಕ್ಲಾಸಸ್ ಏನಾದರೂ ಮಾಡಿದ್ರೆ, ಬೈ ಚಾನ್ಸ್ ಏನಾದ್ರು ಹೊಸ ಪ್ರಾಡಕ್ಟ್ ಬಂದರೆ, ಇದು ಈ ಪ್ರಾಡಕ್ಟ್ ಬಂದಿದೆ, ಈ ಥರ ಕಂಪ್ಲೀಟ್ ಇನ್ ಡೀಟೇಲ್ ಆಗಿ ಎಲ್ಲ ಹೇಳ್ಕೊಡ್ತೀವಿ. ಯಾವತ್ತೂ ಮಿಸ್ ಆಗಿಲ್ಲ, ಮಿಸ್ ಮಾಡೋದು ಇಲ್ಲ.
Okay ma'am.
ಅನಿಸ್ತು. ನಾನು ಆಲ್ರೆಡಿ ಮೇಕಪ್ನ ರಿಮೂವ್ ಮಾಡ್ತಾ ಇದ್ದೆ, ಬಟ್ I felt ನಾನು ರಿವ್ಯೂ ಕೊಡಲೇಬೇಕು ಈ ಔಟ್ಲುಕ್ ಮೇಲೆ ಅಂತ ಫೀಲ್ ಆಯಿತು. ಇದು ತುಂಬ ಚೆನ್ನಾಗಿ ಬಂತು. ಅಂದರೆ ನೀವು ಮೇಕಪ್ ಮಾಡಿದ ವೇ ಆಗಲಿ, ನೀವು ಡ್ರ್ಯಾಪ್ ಮಾಡಿರೋದಾಗಲಿ, ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. And this is my first look. ಅಂದರೆ ಈ ಥರ ತುಂಬ ಚೆನ್ನಾಗಿ ಬ್ರೈಡಲ್ ಲುಕ್ನ ಕ್ರಿಯೇಟ್ ಮಾಡ್ಕೊಂಡಿರೋದು. I really love your work and Kavya Shetty are so awesome. And ನನ್ನ ಫರ್ದರ್ ಏನಾದರೂ ನಾನು ಫಂಕ್ಷನ್ ಬೇಕು ಅಂತ ಅಂದರೆ ಶ್ಯೂರಾಗಿ ನಿಮ್ಮನ್ನ ಕರೆದೇ ಕರಿತೀನಿ. I love your work. Thank you so much for creating this look for me.